ಬರ್ರಿ, ಮತ್ತೊಂದು ವಿಡಿಯೋ ನೋಡ್ರಿ. ಎದಕ್ಕಪ್ಪ ಅಂದ್ರೆ ಬೆಂಗಳೂರು ಬಂದಿದ್ವಿ. ಇಲ್ಲಿ ಆಕಾರ ಲ್ಯಾಬ್ ವಿಸಿಟ್ ಮಾಡೋ ಅನಿಸ್ತು, ಅದಕ್ಕೆ ಇಲ್ಲಿ ಬಂದಿದ್ವಿ. ಇದು ಆಕಾರ ಲ್ಯಾಬ್ ಆಫೀಸ. ಆಫೀಸ್ ಅಂದ್ರೆ ಇಲ್ಲಿ ಏನೈತಿ, ಮಿಷನ್ಗಳು ಎಲ್ಲ ಥರ ಇರ್ತಾವೆ, ಎಲ್ಲ ಥರ ಸಿಗ್ತೀವಿ ರೀ. ಇಲ್ಲೇನಪ್ಪ ಅಂದ್ರೆ ನಿಮ್ಗೆ ಏನೇನು ಬೇಕು ಎಲ್ಲ ಥರ ಜೊತೆ ಸಿಗ್ತೈತಿ. ನಿಮ್ಮ ಗಾಡಿಗಳು ಮೋಟ್ರ್ ಬೇಕಾದ್ರೆ ಮೋಟ್ರ್ ಸಿಗ್ತಾವೆ, ಲೈಟಿಂಗ್ ಬೇಕಾದ್ರೆ ಲೈಟಿಂಗ್ ಸಿಗ್ತಾವೆ, ಗಾಡಿಗೆ ವೇಟ್ ಬೇಕಾದ್ರೆ ವೇಟ್ ಸಿಗ್ತಾವೆ, ಮಾಡಲ್ ಗಾಡಿಗಳು ಫ್ರಂಟ್ ಎಕ್ಸೆಲ್ ಸಿಗ್ತಾವೆ, ಸರ್ವೋ ಮೋಟ್ರ್ ಸಿಗ್ತಾವೆ, ಬಂಪರ್ ಚೋ ಒಟ್ಟು ಸಿಗ್ತಾವೆ, ಇವು ಬ್ಯಾಟ್ರಿಗಳು ಸೆಲ್ ಸಿಗ್ತಾವೆ, ಇವು ರಿಮೋಟ್ನು ಖಾಲಿ ಹಾಕಿದ್ರೆ ಸಿಗ್ತಾವೆ ರೀ. ಈ ರಿಮೋಟ್ ಬೇಕಾದ್ರೆ ಇವು ರಿಮೋಟ್ ಸಿಗ್ತಾವೆ ರೀ. ಮತ್ತು ದೊಡ್ಡ ಕನ್ನಡ ಗಾಡಿಗಳಿಗೆ ರಿಮೋಟ್ ಅಂದ್ರೆ ಟೇರಿಂಗ್ ಆತು, ಹಿಂದೆ ಮುಂದೆ ಲೈಟಿಂಗ ಆನ್ ಆಫ್ ಬಟನ, ಇದು ರಿಮೋಟ್ ಸಿಗ್ತೈತಿ. ಮತ್ತು ನಿಮ್ಗೆ ರಿಮೋಟ್ ಮಾಡ್ಕೊಳಕ್ಕೆ ಇದು ಬೋರ್ಡು ಸಿಗ್ತೈತೆ ಅದು ರೀ. ಮನ್ಯಾಗ ಮಾಡ್ಕೊತಂದ್ರೆ ಬಂಪರ್ ಸಿಗ್ತಾವೆ ರೀ. ಬಂಪರ್ ನಿಮ್ಗೆ ಯಾವ ಸೈಜ್ ಬೇಕಾದ್ರೆ ಮಾಡಿಕೊಡ್ತಾರೆ ರೀ. ಬಂಪರ್ ಈ ಥರ ಬಂಪರ್ ಮಾಡಿಕೊಡ್ತಾರೆ ರೀ. ಮತ್ತು ನೀವು ಮೋಟ್ರ್ ಬೇಕಾದ್ರೆ ಇವು ಸಿಗ್ತಾವೆ ರೀ. ಇವು ಮೋಟ್ರುಗಳು ಸಿಗ್ತಾವೆ, ಎಲ್ಲ ಸಿಗ್ತಾವೆ ರೀ. ಇಲ್ಲಿ ಗಾಡಿಗಳು ತಯಾರು ಮಾಡೋದು ಇಲ್ಲೇ ಇದು ಮಾಡ್ಕೊತಾರೆ ಡಿಸೈನ್ ರೀ, ಡಿಸೈನ್ ಮಾಡ್ಕೊ ಕಿಚನ್ ರೀ. ಆಚೆ ಕಡೆ ಪ್ರಿಂಟ್ ಆಗೋದೈತೆ, ಅದನ್ನು ತೋರಿಸ್ತೀವಿ ಬರ್ರಿ. ಇಲ್ಲಿ ಈಚೆ ಕಡೆ ಐತಿ, ಅದನ್ನು ತೋರಿಸ್ತೀವಿ ಬರ್ರಿ. ಇದು ಅವ್ರ ಆಫೀಸ್ ರೀ. ಈಚೆ ಕಡೆ ಇಲ್ಲಿ ಪ್ರಿಂಟರ್ ಮಿಷನ್ ಎಲ್ಲ ಅಲ್ಲಿ ಡಿಸೈನ್ ಮಾಡ್ಕೊಂಡ್ ಇಲ್ಲಿ ಪ್ರಿಂಟ್ ಆಕತ್ರಿ. ಇಲ್ಲಿ ಪ್ರಿಂಟರ್ ತಯಾರು ಆಯ್ತವ್ರಿ. ಇವೆಲ್ಲ ಪ್ರಿಂಟಿಂಗ್ ಮಿಷನ್ ರೀ. ಇದು ಪ್ರಿಂಟಿಂಗ್ ಮಿಷನ್ ರೀ. ಇದೊಂದು ರಿಪೇರ್ ಮಿಷನ್ ರೀ, ಡಬ್ಬಿ ತಯಾರು ಮಾಡೋದು ರೀ. ಇವೆಲ್ಲ ಪ್ರಿಂಟಿಂಗ್, ಇವು ಪ್ರಿಂಟಿಂಗ್ ರೀ, ಇವು ಪ್ರಿಂಟಿಂಗ್. ಮತ್ತೆ ಇಲ್ಲೆಲ್ಲ ಜೊತೆ ಅದಾವ್ರಿ, ಎಲ್ಲ ಏನೇನು ಕೊಂಡು ಬರ್ತಾವ್ರಿ, ಜನ ಅದಾವ್ರಿ. ಮತ್ತು ಈಚೆ ಕಡೆ ಏನೇ ಗಾಡಿ ರೆಡಿ ಮಾಡಿ ಎಲ್ಲ ಹೇಳ್ತೀವಿ ರೀ. ಈಗ ಏನಪ್ಪ ಅಂದ್ರೆ ನಿಮ್ಗೆ ಗಾಡಿ ಬೇಕಾದ್ರೆ ಗಾಡಿ ಸಿಗ್ತಾವೆ ರೀ. ಕ್ಯಾಮ್ರಾಮನ್ ಗಾಡಿ ಎಲ್ಲ ಕಾಣ್ ತೋರ್ಸು. ಗಾಡಿ ಬೇಕಾದ್ರೆ ಗಾಡಿ ಸಿಗ್ತಾವು, ಈ ಥರ ಗಾಡಿ ಸಿಗ್ತಾವು, ಇವು ಸಿಗ್ತಾವು, ಡಬ್ಬಿ ಗಾಡಿ ಸಿಗ್ತಾವು, ನಾಲ್ಕು ಡಬ್ಬಿ ಸಿಗ್ತಾವು, ಯಾ ಎರಡು ಗಂಟೆ ಡಬ್ಬಿ ಸಿಗ್ತಾವು, ಎರಡು ಸಿಕ್ಕೊಂಡು ಬೇಕಾದ್ರೆ ಕೊದ್ನು ಮಾಡಿ ಕೊಡ್ತಾರು. ಹಿಂದೂಸ್ತಾನ್ ಮೆಟಗಾಡ್ ಮಾಡಿ ಕೊಡ್ತಾರು. ಮೆಟಗಾಡ್ ಮೇಲೆ ಸಾಟ ಬೇಕಾದ್ರೆ ಸಾಟಾನು ಮಾಡಿ ಕೊಡ್ತಾರು. ತ್ರಿವರ್ಕ ಅರ್ಜುನ್ ಗಾಡಿನೂ ಮಾಡಿ ಕೊಡ್ತಾರು ಬೇಕಂದ್ರೆ. ಇದು ಸ್ವರಾಜ್ ಗಾಡಿ ಇದು ಬೇಕಾದ್ರೆ ಇದು ಮಾಡಿಕೊಡ್ತಾರೆ. ಎಲ್ಲ ಆರ್ಡರ್ ಅದಾವ. ಇವಕ್ಕೆಲ್ಲ ಹೈಡ್ರೋಲಿಕ, ಇಂಡಿಕೇಟ್ರ ಎಲ್ಲ ಅಷ್ಟೇ ಮಾಡಿಕೊಡೋದು ಒಳ್ಳೆಯದು ರೀ. ಇದು ಅದು ಹುಡ್ಡ ಬೇಕಾದ್ರೆ ಹುಡ್ಡ ಮಾಡಿಕೊಡ್ತಾರೆ ನಿಮ್ಗೆ ರೀ. ಹುಡ್ಡ ಅಂದ್ರೆ ಏನೇ ಟೇಪ್ ಸಿಸ್ಟಮ್ ಟೇಪ್ ಮಾಡಿಕೊಡ್ತಾರು. ನಿಮ್ಗೆ ಹುಡ್ಡ ಬೇಕಾದ್ರೆ ಹುಡ್ಡ ಮಾಡಿಕೊಡ್ತಾರೆ ರೀ. ಮತ್ತು ಈ ಹಿಂದಿನ ಗಾಡಿ ಮಾಡ್ಕೊಡ್ತಾರೆ ರೀ. ಮತ್ತು ನಿಮ್ಗೆ ನಿಮ್ಮ ಗಾಡಿಗಳಿಗೆ ಹಿಂದೂಸ್ತಾನ ಮೆಟಗಾಡ್ ಬೇಕಾದ್ರೆ ಹಿಂದೂಸ್ತಾನ ಮೆಟಗಾಡ್ ಮಾಡ್ಕೊಡ್ತಾರೆ ರೀ. ಅದೇ ಮತ್ತು ನಿಮ್ಗೆ ಏನೇನು ಬೇಕು ರೀ ಎಲ್ಲ ಥರ ಮಾಡ್ಕೊಡ್ತಾರೆ ರೀ. ಅವ್ರ ನಂಬರ್ ಹಾಕಿರ್ತಾರೆ, ಕಾಲ್ ಮಾಡಿ ಏನು ಬೇಕು ಎಲ್ಲ ಥರ ಕೇಳ್ಕೊಬೋದು ರೀ.